ಇಂದು ತೇರದಾಳ ಮತಕ್ಷೇತ್ರದ ರಬಕವಿ ಬನಹಟ್ಟಿ ತಾಲೂಕಿನ ಶ್ರೀ ಶಿವಶರಣ ಸಮಾಜದ ಹರಳಯ್ಯನವರ ಜಯಂತ್ಯೋತ್ಸವವನ್ನು ರಬಕವಿ ಬನಹಟ್ಟಿ ತಾಲೂಕಾ ಘಟಕದ ವತಿಯಿಂದ ಶಿವಶರಣ ಹರಳಯ್ಯನವರ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಘಟಕದ ಪದಾಧಿಕಾರಿಗಳಾದ ಶ್ರೀ ಗಿರಿಮಲ್ಲಪ್ಪ ಕಬಾಡಿ ಸಾಕಿನ್ ಮಹಾಲಿಂಗ್ಪುರ್ ಗೌರವಾಧ್ಯಕ್ಷರು, ಸಚಿನ್ ಕೊಡತ್ ತಾಲೂಕಾ ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಬ್ರಹ್ಮಾನಂದ ಆಶ್ರಮ ರಬಕವಿ, ಅಧ್ಯಕ್ಷತೆ ಗಿರಿಮಲ್ಲಪ್ಪ ಕಬಾಡಿ ಗೌರವಾಧ್ಯಕ್ಷರು ಹರಳಯ್ಯ ಸಮಾಜ ರಬಕವಿ ಬನಹಟ್ಟಿ ತಾಲೂಕು, ಶ್ರೀ ಸಿದ್ದು ಕೊಣ್ಣೂರು ಕಾಂಗ್ರೆಸ್ ಮುಖಂಡರು ತೇರದಾಳ ಮತಕ್ಷೇತ್ರ, ಶ್ರೀ ಜಗದೀಶ್ ಬೆಟಗೇರಿ ರಾಜ್ಯಾಧ್ಯಕ್ಷರು ಹರಳಯ್ಯ ಸಮಾಜ ಬೆಂಗಳೂರು, ಪ್ರಶಾಂತ್ ಎನ್ ಹೊಸ್ಮನಿ ಜಿಲ್ಲಾಧ್ಯಕ್ಷರು ಹರಳಯ್ಯ ಸಮಾಜ ಬಾಗಲಕೋಟೆ, ಮುಖ್ಯ ಅತಿಥಿಗಳಾಗಿ ಶ್ರೀ ಸದಾಶಿವ್ ಕಾಂಬ್ಳೆ ಗ್ರೇಡ್ 2 ತಹಸೀಲ್ದಾರ್ ತೇರದಾಳ, ಶ್ರೀ ಉಮೇಶ್ ಹೊನ್ನಮೋರೆ ಸಿವಿಲ್ ಪಿಎಸ್ಐ ಬೆಂಗಳೂರು ಸಿಟಿ, ಶ್ರೀ ಸಂತೋಷ್ ಹಂಜಗಿ ಉಪ ವಿದ್ಯುತ್ ಪರಿವೀಕ್ಷಕರು ಕೊಪ್ಪಳ, ಇನ್ನೂ ಅನೇಕ ಮುಂತಾದ ಮುಖಂಡರು ಭಾಗಿಯಾಗಿದ್ದರು. Bureau report, JBTV news, Teradal. ಈ ಸುದ್ದಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ. ಹಾಗೇನೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಸಮಾಜದ ಎಲ್ಲ ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ನಿಮ್ಮೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನ ತಿಳಿಯಪಡಿಸಿದ ಇದೊಂದು ವಿಶೇಷವಾಗಿರುವ ಸಂದರ್ಭ, ಸ್ಮರಣೀಯವಾಗಿರುವಂತಹ ಸಂದರ್ಭ. ಕಾರಣ, ಶಿವಶರಣ ಸಮಗಾರ ಹರಳಯ್ಯನವರ ಸ್ಮರಣೋತ್ಸವವನ್ನ ಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ತೇರದಾಳ ಹಾಗೂ ರಬಕವಿ ಬನಹಟ್ಟಿ ತಾಲೂಕಾ ವತಿಯಿಂದ ಹಮ್ಮಿಕೊಂಡಿರುವಂತದ್ದಾಗಿದೆ. ಬಹುಶಃ ತಮ್ಮೆಲ್ಲರ ಭಕ್ತಿ ಪ್ರೀತಿ ಬಹಳ ದೊಡ್ಡದು. ಈ ಸಂದರ್ಭದಲ್ಲಿ ಅದೆಲ್ಲವನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಶಿವಶರಣ ಹರಳಯ್ಯನವರ ಸ್ಮರಣೆಯಲ್ಲಿ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಸೇರಿರುವಂತಹ ಅಡಿಯಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡು ಬಂದಂತವರು ಶಿವಶರಣ ಹರಳಯ್ಯನವರು. ಬಸವಣ್ಣನವರಿಗಿಂತಲೂ ಹಿರಿಯ ಸಮಕಾಲೀನರಾಗಿದ್ದರು. ಪಡೆಯಲಾರದೆ ಇರ್ತಕ್ಕಂತಹ ಸಂದರ್ಭದಲ್ಲಿ ಬಸವಾದಿ ಶರಣರ ಆ ಒಂದು ಕ್ರಾಂತಿಯ ಹಂತದಲ್ಲಿ ತಮ್ಮ ಬದುಕನ್ನ ಎತ್ತರಿಸಿಕೊಳ್ಳುವುದಕ್ಕಾಗಿ ಶರಣರ ಬಳಿಹಿಡಿದು ಬಂದಂತಹ ಶಿವಶರಣ ಹರಳಯ್ಯನವರು ಒಂದು ಸಂದರ್ಭವನ್ನ ಮುಂದೆ ಮಾಡಿಕೊಳ್ತಾರೆ. ಬಸವಣ್ಣನವರು ತೇರಿಯಲ್ಲಿ ಅಶ್ವಾರೂಢರಾಗಿ ಬರ್ತಕ್ಕಂತಹ ಸಂದರ್ಭ ಎಲ್ಲರಿಗೂ ಶರಣು ಶರಣು ಅಂತ.